ನಮಸ್ತೆ, Nammis hobbies ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಎಲೆಯ ಪರಿಚಯ ಮಾಡ್ತಿದ್ದೀನಿ. ಒಂದು ವಿಶೇಷವಾದ ಗಿಡ, ಎಲ್ಲರ ಮನೆಯಲ್ಲೂ ಕೂಡ ಈ ಗಿಡಗಳನ್ನು ಬೆಳೆಸಿರ್ತಾರೆ. ಹಾಗೆ ಈ ಗಿಡದಲ್ಲಿ ಏನೇನು ಔಷಧೀಯ ಗುಣಗಳು ಇದೆ ಕೂಡ ಅನ್ನೋದು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬಾಸುಮತಿ ಎಲೆ ಅಥವಾ ಅನ್ನಪೂರ್ಣ ಎಲೆ ಅಥವಾ ಇಂಗ್ಲೀಷಲ್ಲಿ ಇದಕ್ಕೆ pandan leaves ಅಂತ ಕೂಡ ಕರೀತಾರೆ. ಇದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಸಹ ಇದನ್ನು ಬೆಳೆಸಿರ್ತಾರೆ. ಬಿರಿಯಾನಿ ಎಲೆ ಅಂತಲೂ ಕೂಡ ಹೇಳ್ತಾರೆ. ಇದರ ಹತ್ತಿರ ಹೋದ್ರೆ ಸಹ ತುಂಬಾ ಘಮ ಘಮ ಪರಿಮಳ ಬರುತ್ತೆ. ನೀವು ಅನ್ನ ಮಾಡುವಾಗ ಒಂದು ಎಲೆನ ಚೆನ್ನಾಗಿ ತೊಳೆದು ಅನ್ನ ಮಾಡುವಾಗ ಇದನ್ನು ಹಾಕಿದರೆ ನೀವು ಬಾಸುಮತಿ ರೈಸನ್ನೇ ತರೋದು ಬೇಡ. ನೀವು ಏನಾದರೂ ಬಿರಿಯಾನಿ ಅಥವಾ ಬೇರೆ ಏನೇ ರೈಸ್ ಐಟಮ್ ಮಾಡುವಾಗ ಈ ಎಲೆನ ಒಂದು ಹಾಕಿದರೆ ಬಾಸುಮತಿ ಎಲೆಯ ಅಂದರೆ ಬಾಸುಮತಿ ಅಕ್ಕಿಯ ಗಮನೆ ಕೊಡುತ್ತೆ. ಇದನ್ನು ಪಾಟಲ್ಲಿ ಕೂಡ ಬೆಳೆಸ್ಬೋದು, ಹಾಗೆ ನೆಲದಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೀರಂತೂ ತುಂಬಾ ಕಡಿಮೆ ತಗೊಳ್ಳೋದ್ರಿಂದ ಆರಾಮಾಗಿ ಈ ಎಲೆನ ಬೆಳೆಸ್ಬೋದು. ಇದರಲ್ಲಿ ತುಂಬಾ ಔಷಧೀಯ ಗುಣಗಳಿದೆ. ಇದು ಕೀಟನಾಶಕನೂ ಹೌದು, ಹಾಗೆ ಸಕ್ಕರೆ ಕಾಯಿಲೆನ ನಿವಾರಣೆ ಕೂಡ ಮಾಡುತ್ತಂತೆ. ನಾನು ಈ ವಿಡಿಯೋ ಕೊನೆಯಲ್ಲಿ ಇದರ ಬೆನಿಫಿಟನ್ನು ಕೂಡ ಹಾಕಿದ್ದೀನಿ, ನೋಡಿ ನೀವು. ಹಾಗೆ ನನಗೂ ಕೂಡ ಈ ಗಿಡದ ವಿಶೇಷತೆಗಳು ಅಷ್ಟೊಂದು ಚೆನ್ನಾಗಿ ಗೊತ್ತಿರಲಿಲ್ಲ. ನನಗೆ ಈಗ ಕೇಳಿದ ನಂತರ ಆಶ್ಚರ್ಯ ಆಗ್ತಾ ಇದೆ. ನೀವು ಕೂಡ ಇದನ್ನು ಪಾಟಲ್ಲಿ ಬೆಳೆಸಿ, ಇಲ್ಲೇ ನೆಲದಲ್ಲೂ ಕೂಡ ಬೆಳೆಸ್ಬೋದು. ನಾನು ಈಗ ಅಕ್ಕಿಯಲ್ಲಿ ಅನ್ನ ಮಾಡುವಾಗ ಈ ಎಲೆನ ಹೇಗೆ ಹಾಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮಾಮೂಲು ನಾನು ಇದಕ್ಕೆ ಸೋನಾ ಮಸೂರಿ ಅಕ್ಕಿಯಿಂದ ಅನ್ನ ಮಾಡ್ತಿದ್ದೀನಿ. ಕುಕ್ಕರಿಗೆ ಅಕ್ಕಿನ ಹಾಕ್ಕೊಂಡು ನೀರು ಕೂಡ ಹಾಕಿದ್ದೀನಿ. ನಂತರ ಇದು ಒಂದು ಎಲೆನ ತಗೊಂಡು ಚೆನ್ನಾಗಿ ತೊಳೆದು, ಇದು ಎರಡು ಸೈಡು ಚೆನ್ನಾಗಿ ತೊಳ್ಕೊಂಡು ಇದನ್ನು ಪೀಸ್ ಮಾಡಿ ಈ ಅನ್ನ ಮಾಡುವ ಪಾತ್ರೆಯೊಳಗೆ ಹಾಕಿ ಅನ್ನ ಮಾಡಿದರೆ ತುಂಬಾ ಘಮ ಕೊಡುತ್ತೆ. ಇಡೀ ಆಚೆ ಈಚೆ ಮನೆ ಅಂತಿಲ್ಲ, ಇಡೀ ಊರಿಗೆ ಬೇಕಾದರೂ ಘಮ ಕೊಡುವಂತಹ ಎಲೆ ಇದು. ಅಷ್ಟೊಂದು ಸುವಾಸನೆ ಭರಿತವಾದ ಎಲೆ. ಇದರ ಹೆಸರೇನೆ ಬಾಸುಮತಿ ಎಲೆ, ಬಿರಿಯಾನಿ ಎಲೆ ಅಥವಾ ಅನ್ನಪೂರ್ಣ ಎಲೆ ಅಂತ ಇದನ್ನು ಕರೀತಾರೆ. ಕುಕ್ಕರ್ನಲ್ಲೇ ನೀವು ಅನ್ನ ಮಾಡುವಾಗ ಸಹ ಇದನ್ನು ಹಾಕ್ಕೊಳ್ಬೋದು. ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ನಂತರ ಮುಚ್ಚಳನ ಮುಚ್ಚಿ 3 ವಿಷಲ್ ಕೂಗ್ಸಿದ ನಂತರ ವಿಷಲ್ ಹಾಕಿ 3 ವಿಷಲ್ನ ಕೂಗಿಸಿದ್ರೆ ಆಗುತ್ತೆ. ಅನ್ನ ರೆಡಿಯಾಗಿರುತ್ತೆ. ಅನ್ನ ರೆಡಿಯಾದಾಗ ನೋಡಿ ಈ ರೀತಿ ಎಲೆನೂ ಕೂಡ ಅನ್ನದ ಜೊತೆಗೆ ಬೆಂದಿರುತ್ತೆ. ಘಮ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರ್ತಿ ನೀವು ಕೂಡ ಅನ್ನ ಮಾಡುವಾಗ ಈ ಎಲೆನ ಹಾಕಿ ಮಾಡಿ ನೋಡಿ, ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನೀವು ಬಿರಿಯಾನಿ ಮಾಡೋದಾದರೂ ಸಹ ಈ ಎಲೆನ ಹಾಕಿ ಮಾಡ್ಬೋದು. ಬಾಸುಮತಿ ಅಕ್ಕಿ ತರಬೇಕು ಅಂತಿಲ್ಲ, ಹಾಗೆಯೇ ಅಷ್ಟೇ ಒಳ್ಳೆ ಘಮ ಕೊಡುತ್ತೆ ಇದು. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ಎಲೆ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ ನೋಡಿ. ನಾನು ಇದರ ಬೆನಿಫಿಟ್ ಕೂಡ ತಿಳಿಸಿದ್ದೀನಿ. Thank you.